7 ವರ್ಷದ ಬಾಲಕಿ ಮೇಲೆ ಅತ್ಯಾಚಾರ ಮಾಡಿದ ಯುವಕನಿಗೆ ಕಠಿಣ ಶಿಕ್ಷೆ ವಿಧಿಸುವಂತೆ ಡಿಎಸ್ಎಸ್ ಸಂಘಟನೆ ಒತ್ತಾಯ. ಕರ್ನಾಟಕ ರಾಜ್ಯ ದಲಿತ ಸಂಘರ್ಷ ಸಮಿತಿ ವಿಮೋಚನವಾದ ಕರ್ನಾಟಕ ರಾಜ್ಯ ಮಹಿಳಾ ಘಟಕದ ವತಿಯಿಂದ ನಗರದ ರಾಯಲ್ ವೃತ್ತದಿಂದ ಡಿಸಿ ಕಚೇರಿಯವರೆಗೆ ಪ್ರತಿಭಟನೆ ನಡೆಸಿ ಯುವಕನ ಭಾವಚಿತ್ರಕ್ಕೆ ಚಪ್ಪಲಿಯಿಂದ ಹೊಡೆದು ಭಾವಚಿತ್ರವಿರುವ ಪತ್ರವನ್ನು ಸುಟ್ಟು ಹಾಕಿ ನಂತರ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರಿಗೆ ಬರೆದ ಪತ್ರವನ್ನು ಜಿಲ್ಲಾಧಿಕಾರಿಗಳ ಮುಖಾಂತರ ನೀಡಲಾಯಿತು. ಬಳ್ಳಾರಿ ಜಿಲ್ಲೆಯ ಸಿರುಗುಪ್ಪ ತಾಲೂಕಿನ ಗ್ರಾಮವೊಂದರಲ್ಲಿ 7 ವರ್ಷದ ಬಾಲಕಿ ಮೇಲೆ ಅತ್ಯಾಚಾರ ದೇವು ನಾಯಕ ಎನ್ನುವಂತರಿಂದ ಕೃತ್ಯ ನಡೆದಿದೆ ಎಂಬ ಆರೋಪ ಕೇಳಿಬಂದಿದೆ. ಅವರ ವಿರುದ್ಧ ಸೂಕ್ತ ಕಾನೂನು ಕ್ರಮ ಜರುಗಿಸುವಂತೆ ಮುಖ್ಯಮಂತ್ರಿಗಳಲ್ಲಿ ಮನವಿ ಮಾಡಿದರು. ಈ ಸಂದರ್ಭದಲ್ಲಿ ರಾಜ್ಯ ಅಧ್ಯಕ್ಷರಾದ ಎಂ ಶಾಂತ, ರಾಜ್ಯ ಘಟಕದಲ್ಲಿ ರಾಜ್ಯ ಗೌರವಾಧ್ಯಕ್ಷರಾದ ಡಾಕ್ಟರ್ ವೈ ಗೌಸಿಯಾ ಬಿ, ರಾಜ್ಯ ಪ್ರಧಾನ ಕಾರ್ಯದರ್ಶಿ ಎಂಪಿ ಕಮಲಾ, ಉಪಾಧ್ಯಕ್ಷರಾದ Eeramma, BA Malleshwari, Yashodamma, radio park K Mamata, ರಾಜ್ಯ ಕಾರ್ಯದರ್ಶಿ ಬಿಟಿ ಭಾಗ್ಯಮ್ಮ, ದ್ರಾಕ್ಷಾಯಣಿ ಇವರುಗಳನ್ನು ಮತ್ತು ಜಿಲ್ಲಾಧ್ಯಕ್ಷರಾದ ಎಚ್ ಚಂದ್ರಕಲಾ ಅವರ ಸಮ್ಮುಖದಲ್ಲಿ ಬಳ್ಳಾರಿ ಜಿಲ್ಲಾ ಘಟಕಕ್ಕೆ ಜಿಲ್ಲಾ ಖಜಾಂಚಿ ರೇಡಿಯೋ ಪಾರ್ಕ್ ಜೆ ಕವಿತಾ, ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಕುಸುಮಾ ರೀಟಾ, ಜಿಲ್ಲಾ ಕಾರ್ಯದರ್ಶಿ ಉಮಾದೇವಿ ಮತ್ತು ಸಂಘಟನಾ ಕಾರ್ಯದರ್ಶಿ ಸುಜಾತ, ಜಿಲ್ಲಾ ಉಪಾಧ್ಯಕ್ಷರುಗಳಾದ ಮಂಜುಳಾ, ಎನ್ ಗೀತಾ ಹಾಗೂ ವಸಂತ ಸೇರಿದಂತೆ ಇನ್ನಿತರರು ಭಾಗಿಯಾಗಿದ್ದರು. Bureau report Aslam Basha, news 24 Kannada, Ballari.
M Shanta ಅಂತ ನಾನು, ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ರಾಜ್ಯಾಧ್ಯಕ್ಷರು ನಾನು. ಈ ಪ್ರತಿಭಟನೆ ಮಾಡುವುದು ಕಾರಣ ಏನಂದರೆ, 7 ವರ್ಷದ ಮಗುವಿಗೆ ಅತ್ಯಾಚಾರ ಮಾಡ್ಯಾನಲ್ಲ, ಅವನಿಗೆ ಶಿಕ್ಷೆ ಆಗಲೇಬೇಕು, ಗಲ್ಲಿ ಶಿಕ್ಷೆ ಆಗಲೇಬೇಕು.
ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಚಂದ್ರಕಾಳ್ ಅಂತೇಳಿ, ಕರ್ನಾಟಕ ದಲಿತ ಸಂಘಟನಾ ಸಮಿತಿಯಿಂದ ಮಹಿಳಾ ಜಿಲ್ಲಾಧ್ಯಕ್ಷರು ಮಾತಾಡ್ತಾ ಇದ್ದೀನಿ. ಈ ದಿನ ಏನಪ್ಪ ಅಂತಂದರೆ, ನಾವು ಹೋರಾಟ ಮಾಡ್ತಾ ಇರೋದು 7 ವರ್ಷ ಹುಡುಗಿ, ಸಣ್ಣ ಮಗು, 7 ವರ್ಷ ಬಾಲಕಿ ಮೇಲೆ ಅತ್ಯಾಚಾರ ನಡೆದಿದೆ. ಮೊನ್ನೆ ಏನಾಗೈತೆ, ಮೊನ್ನೆ ತೋರಣಗಲ್ಲಲ್ಲಿ ಒಂದು ಆಗೈತೆ, ಈಗ ಒಂದು ತಿಂಗಳಲ್ಲೇ ತೋರಣಗಲ್ಲಲ್ಲಿ ಆಗೈತೆ, ನೆಕ್ಸ್ಟ್ ಇಲ್ಲೇ ಆಗುತ್ತೆ. ಮತ್ತು ಇನ್ನು ಬೇರೆ ಬೇರೆ ಕಡೆಯಲ್ಲಿ ಭಾಳಷ್ಟು ಆಗ್ಬಿಟ್ಟಿದ್ದಾವೆ. ನಮಗೆ ನೋಡಿ ನೋಡಿ ಸಾಕಾಗೈತೆ. ಈಗ ಮಕ್ಕಳನ್ನ ಬಿಟ್ಟು ಹೋಗ್ಬೇಕಂದ್ರೂ ಕೂಡ ತುಂಬ ಭಯ ಆಗಿದೆ. ಒಂದು ಹೆಣ್ಮಕ್ಳು ಹೊರಗಡೆ ಬರೋಕ್ಕೂ ಭಯ ಆಗಿದೆ. ದಯವಿಟ್ಟು ಎಲ್ಲರ ಗಮನಕ್ಕೆ ತರೋದೇನಂದರೆ, ಅಂತ ಹಂಗ ಒಂದು ಲೇಡೀಸ್ ಮೇಲೆ, ಒಂದು ಸಣ್ಣ ಮಗುನ ಮೇಲೆ ಮಾಡಿದವ್ರಿಗೆ ಗಲ್ ಶಿಕ್ಷೆ ಆಗಲೇಬೇಕು. ಗಲ್ ಶಿಕ್ಷೆ ಆದ್ರೇ ಮುಂದೆ ಅವ್ರಿಗೆ ಬದುಕಕ್ಕೆ ಒಂದು ಹೆಣ್ಮಕ್ಳು ಹೊರಗಡೆ ಬರೋಕೆ ಒಂದು ಧೈರ್ಯವಿರ್ತತೆ. ಅವ್ರ ಧೈರ್ಯಲಿದ್ದ ನಾವು ಮಕ್ಕಳನ್ನ ಹೊರಗಡೆ ಕಳ್ಸೋಕ್ಕೊಂದು ಧೈರ್ಯವಿರ್ತತೆ. ಹಂಗಾಗಿ ಪ್ರತಿಯೊಬ್ಬರು ಯಾರೇ ಮಾಡಿರಲಿ, ಎಲ್ಲೇ ನಡೆದಿರಲಿ, ಗಲ್ ಶಿಕ್ಷೆ ಆದರೆ ಇನ್ನೊಂದ್ಸಲ ಇಲ್ಲಿ ನಡೆಯಂಗಿಲ್ಲ ಅಂತ ನಾನು ತಿಳಿಸ್ತಾ ಇದ್ದೀನಿ. ಎಲ್ಲರಿಗೆ ಮನವಿ ಮಾಡ್ಕೊತಾ ಇದ್ದೀನಿ.
ಎಲ್ಲಿ ಅತ್ಯಾಚಾರ ನಡೆದಂಗ ನೋಡ್ಕೋಬೇಕಂತ, ಎಲ್ಲಿ ಇಮಿಡಿಯೇಟ್ಲಿ ಆಗದೆ ಅಲ್ಲಿ ಆ್ಯಕ್ಷನ್ ತಗೋಬೇಕು, ಅವರಿಗೆ ಅಲ್ಲಿ ಶಿಕ್ಷೆ ಕೊಡಬೇಕಂತ. ಇಲ್ಲಾಂದ್ರೆ ಆ ಶಿಕ್ಷೆ ಕೊಡೋದಿಲ್ಲ ಅಂದ್ರೆ ಇನ್ನೇ ದೇಶನಾಗ, ರಾಜ್ಯನಾಗ, ನಮ್ಮ ದೇಶನಾಗ ಎಲ್ಲ ಹೆಣ್ಮಕ್ಳ ಮೇಲೆ ಭಾಳ ಅತ್ಯಾಚಾರ ನಡ್ತಿದ್ದಾವೆ. ಈ ಅತ್ಯಾಚಾರನೆಲ್ಲ ಮುಗಿಸ್ಬೇಕಂತ ಗೌರ್ಮೆಂಟ್ಗೆ, ಅವರು ಸಿದ್ದರಾಮಯ್ಯ ಸಾರಿಗೆ ನಂಬ್ಕೊಂತಿದ್ದೀವಿ. ಜೈ ಹಿಂದ್, ಜೈ ಕರ್ನಾಟಕ.